ಅಣ್ಣ, ಫಸ್ಟ್ ನಿಮ್ದು ಪರಿಚಯ ಅಣ್ಣ.
ನನ್ನ ಹೆಸ್ರು ಮೈಲಾರಣ್ಣ. ಈ ಮರಿ ಆಡಿಸ್ತಾನಣ್ಣ. ನಮ್ಮೂರು ದೊಡ್ಡವಾಡ.
ಅಣ್ಣ, ಗುಡಿ ಕಟ್ಟಿನ ಹೇಳಣ್ಣ.
ಗುಡ್ಕಟ್ಟಿನ, ಗುಡ್ಕಟ್ಟಿ ಮರಿ ಅಣ್ಣ. ಗುಡ್ಕಟ್ಟಿ ಆಡ್ಸೋರು ನಾವಣ್ಣ. ಇದು ನಮ್ಮ ಗ್ರೂಪಿನ ಮರಿ. ಇದು ಮರಿ ಹೆಸ್ರನ್ನ ಬಂದ ಭಂಡಾರದ ಒಡೆಯ ಅಂತ. ಇದು ನಮ್ಮ ಹುಡುಗರ ಗ್ರೂಪ್ ಇಲ್ಲ, ಅದೊಂದು ಹೆಸ್ರ ಮೇಲೆ ಇದು ಮರಿ ಆಡಿಸ್ತೇವಣ್ಣ.
ಅಣ್ಣ, ಈ ಮರಿದ ಕಣ ಎಷ್ಟಾಗ್ಯಾವಣ್ಣ?
ಅಣ್ಣ ಇದ್ರು ಕಣ ಈಗ ಹಾಲಲ್ಲಿ ನಿಂತ ಹಿಡಿದ ಓಪನ್ವರ್ಗೆ 15 ಕಣ ಮಾಡೈತಣ್ಣ.
ಅಣ್ಣ, ಈ ಮರಿ ಫಸ್ಟ್ ಎಲ್ಲಿದಣ್ಣ ಇದು?
ಅಣ್ಣ ಇದು ಫಸ್ಟ್ ಇದೆ ಊರ್ದನ, ಸಣ್ಣದಿರ್ತ ಇದು ಊರ್ದನ ಇದು.
ಹಾಂ ಅಣ್ಣ, ಹಾಲಾಗದು ಎಷ್ಟು ಕಣ ಆಗ್ಯಾವ ಮರಿದ?
ಅಣ್ಣ ಇದನ್ನು ಹಾಲಲ್ಲ ಕಣಕ್ಕೆ ಹಾಕಿಲ್ಲ, ಎರಡಲ್ಲಾಗ ಹಾಕಿದ್ದು 8 ಕಣ 8 ಕಣ ಮಾಡಿತ್ತಾನೆ.
ನಾಲ್ಕಲ್ಲ.
ಆಮೇಲೆ ನಾಲ್ಕಲ್ಲಾಗ ಮಾಡ್ತಾನೆ. ಆಮೇಲಂತೂ ಆರಲ್ಲಾಗ ಕಣಕ್ಕೆ ಹಾಕಿದ್ವಿನ, 2 ಕಣ ಚಲೋ ಆಡ್ತಿ. ಅವು ಮರಿಗಳು ಒಂದು ಸ್ವಲ್ಪ ಪೆಟ್ಟು ಹಚ್ಚಾಕತ್ತಿ, ಹಿಂಗಾಗಿ ಮರಿನ ಕಣಕ್ಕೆ ಹಾಕಲಿಲ್ಲ. ಪೆಟ್ಟು ಹಚ್ಕೊಂತೇನ ಮರಿನ. ಹಿಂಗೆ ರೆಸ್ಟ್ ಕಟ್ಟಿ ಓಪನ್ದಾಗ 4 ಕಣ ತೆಗ್ದಿದ್ದೀವಣ್ಣ. ಓಪನ್ದಾಗ 4ಕ್ಕೆ 4 ಕಣ ಮಾಡೈತನ.
ಅಣ್ಣ, ಈ ಮರಿದು ಟೋಟಲ್ ಆಗಿ ಓಪನ್ನಾಗ ಎಷ್ಟು ಕಣ ಆಗ್ಯಾವಣ್ಣ?
ಅಣ್ಣ ಓಪನ್ದಾಗ 2 ಬೈಕಿನ ಕಣ ಅದುವಣ್ಣ, ಒಂದು ರೊಕ್ಕದ ಕಣ, ಒಂದು ಬಂಗಾರ ಕಣ ಆಗೈತಣ್ಣ.
ಅಣ್ಣ, ಈ ಬೈಕಿಂಗ್ ಕಣ ಹೊಡತ್ತಲ್ಲ, ಯಾವ ಊರಾಗ ಯಾವ ಕಣ ಆಗೈತ ಬೈಕಿಂದ?
ಅಣ್ಣ ಧರ್ಮಟ್ಟಿ ಒಳಗೆ ಸ್ಪೆಂಡರ್ ಕಣ ಆತನ, ಅದು ರಾಜಾಪುರ ಒಳಗೆ HF ಕಣ ಆತನ.
ಅಣ್ಣ, ಧರ್ಮಟ್ಟಿ ಒಳಗೆ ಮರಿದ ಆಟದ ಹೇಳಣ್ಣ ಸ್ವಲ್ಪ ಕಣದ.
ಅಣ್ಣ ಆಟದ್ದಂದ್ರೆ 1ನೇ ರೌಂಡಿಂತ್ರ ಫೈನಲ್ ಮಟ್ಟನೂ ಚಲೋ ಆಡಿತ್ತಾನ.
ಅಣ್ಣ, ರಾಧಾಪುರ ಕಣದೊಳಗೆ ಮರಿದ ಆಟ ಹೆಂಗೈತಣ್ಣ?
ಅಲ್ಲಿ ಭಾಳ ಚಲೋ ಆಡ್ತಾನೆ. 1ನೇ ರೌಂಡ್ ಹಿಡಿದು ಫೈನಲ್ವರೆಗೂ ಭಾಳ ಚಲೋ ಆಡಿಕೊಂತನ, ಜೋರು ಆಡಿ ಫಸ್ಟ್ ಆತನ ಅಲ್ಲಿ.
ಬಂಗಾರ ಕಣದಾಗ ಹೆಂಗೆ ಆಡ್ತಾನ ಮರಿ?
ಬಂಗಾರ ಕಣದಾಗನ ಅಷ್ಟೊಂದು ಜೋರು ಇಲ್ಲ ಅಣ್ಣ, 4 ಹೊಡ್ತಕ್ಕೆ ಫಸ್ಟ್ ಆತನ ಅಲ್ಲಿ. ಅದ್ರ ಬಗ್ಗೆ ಇಲ್ಲೇ ಹಸುಂಡಿ ಕಣ 50,000 ಕಂದಾಗ ಮಾತ್ರ ನಾ ಒಂದು ರೌಂಡ್ ಕೂಡ ಗ್ಯಾಪ್ ಇಲ್ಲ, ಅಷ್ಟು ರೌಂಡು ಚಲೋ ಆಡ್ಕೊಂತ ಹೋಗಿ ಸೆಕೆಂಡ್ ಆತನ ಅವತ್ತು, ಫಸ್ಟ್ ಆಗಿಲ್ಲಣ್ಣ.
ಅಣ್ಣ, ಈ ಮರಿದ ಟಾರ್ಗೆಟ್ ಹೊಡ್ತಾ ಎಷ್ಟೈತಣ್ಣ?
ಅಣ್ಣ ಇದ್ರದ್ದು ಒಂದು ಮರಿ ಮೇಲೆ ಬಂದು 150 ಹೊಡೆತದ ಮಟ್ಟ ಆಡ್ತೈತಣ್ಣ ಒಂದು ಮರಿ ಮೇಲೆ.
ಅಣ್ಣ, ನಿಮ್ಮ ಮರಿ ಈಗ ಇಷ್ಟು ಕಣ ಆಗೈತಣ್ಣ, ಇದ್ರೊಳಗೆ ನಿಮ್ಗೆ ಇಷ್ಟವಾದ ಕಣ ಯಾವ್ದಾಗೈತಣ್ಣ ಇಷ್ಟವಾದ?
ಹಾಂ ಅಣ್ಣ ನಾಲ್ಕಲ್ ಒಳಗೆ ಬಂದ ಅಮರ್ಗೋ ಕಣ ಭಾಳ ಇಷ್ಟ ಆಗೈತಣ್ಣ. ಹೊಳೆಗೆ ಓಪನ್ದಾಗ ಬಂದನ 2 ಕಣ ಭಾರಿ ಆಡೈತಣ್ಣ. ಧರ್ಮಟ್ಟಿ ಕಣ ಆಮೇಲೆ ಹಸುಂಡಿ ಕಣ ಅಂತೇಳಣ್ಣ, 2 ಕಣ ಚಲೋ ಆಡೈತಣ್ಣ. ಭಾಳ ಇಷ್ಟ ಅಂದ್ರೆ ಅಮರ್ಗೋ ಕಣ ನನ್ನ ನಾಲ್ಕಲ್ಲಾಗ.
ಅಣ್ಣ, ಈ ಮರಿದ ಫುಡ್ ಮೇಂಟೆನೆನ್ಸ್ ಎಲ್ಲ ಏನು ಮಾಡ್ತೀರಣ್ಣ?
ಏನಣ್ಣ ಹಾಲು, ತತ್ತಿ, ಹುಲ್ಲು, ಹುಳ್ಳಿ, ಗೋಧಿ ಹಾಕ್ತಾರಣ್ಣ ಇಷ್ಟ.
ಅಣ್ಣ, ಈಗ ನಿಮ್ಮ ಮರಿ ಇಷ್ಟೆಲ್ಲ ಕಣ ಮಾಡೈತಣ್ಣ, ನಿಮ್ಮ ಮರಿನ ವ್ಯಾಪಾರಕ್ಕದು ಯಾರು ಕೇಳ್ಯಾರಣ್ಣ?
ಹಾಂ ಕೇಳಿದಾರಣ್ಣ.
ಏನು ರೇಟ್ ತನಕ ಕೇಳಿದ್ರಣ್ಣ ಮರಿ?
ಅಣ್ಣ 4ರ ಮಟ್ಟ ಟಗರ ಕೇಳಿದಾರಣ್ಣ, 4 ಲಕ್ಷದ ಮಟ್ಟ ಕೇಳಿದಾರ.
ನಿಮ್ದೇನ ಕೊಡೋ ವಿಚಾರಣ್ಣ?
ಈಗ ಸದ್ಯ ಮಟ್ಟಿಗೆ ಏನಿಲ್ಲಣ್ಣ, ಇನ್ನೊಂದು 2 ಕಣ ಅಡಿಸೆ ಕೊಡ್ತೇವಣ್ಣ.
ಅಣ್ಣ, ಈಗ ಇದು ಓಪನಿಗೆ ಬಂದು ಎಷ್ಟು ವರ್ಷ ಆಯ್ತಣ್ಣ?
ಅಣ್ಣ ಈಗ 11 ತಿಂಗಳು ಮುಗಿದೋಣ.
ಮರಿಗಳದು ಆರಾಮಿಲ್ಲ ಅಂದ್ರೆ ನಿಮ್ಮ ಪ್ರಕಾರ ನೀವೇನು ಟ್ರೀಟ್ಮೆಂಟ್ ಕೊಡ್ತೀರಣ್ಣ ಮರಿಗೆ?
ಅಣ್ಣ ಇದು ಮೊನ್ನೆ ಆರಾಮಿಲ್ಲಂತೆ ಭಾಳ ಜೋರು ಆರಾಮಾಗಿಲ್ಲ ಗಿರಾಕಿಲ್ಲಣ್ಣ, ರಿಸರ್ಚ್ ಕಟ್ಟಾಗಿದ್ದು. ಆ ಟೈಮ್ದಾಗ ಎಲ್ಲ ಡಾಕ್ಟ್ರುಗಳು ಎಲ್ಲ ಕೊಡು ಅಂತ ಹೇಳಿದ್ರು. ಆದ್ರೆ ಇಲ್ಲಿ ಪ್ರಭುನ ಅಂತದಾರ ಇಲ್ಲಿ ವನಹಳ್ಳಿ, ಇವರ ಬಂದದನ್ನ ಆರಾಮ ಮಾಡಿರಣ್ಣ. ಇವ್ರು ಬಂದಿಂದ ನಮ್ಮ ಟಗರ ಆರಾಮಾಗಿ ಬದುಕೈತಣ್ಣ. ರಾಯಣ್ಣ ಎಕ್ಸ್ಪ್ರೆಸ್ ಹೊನ್ನಳ್ಳಿ ನೋಡ್ರಣ್ಣ ಅವ್ರು ಮಾಲಕರು.
ಅಣ್ಣ, ನಿಮ್ಮ ಗ್ರೂಪ್ ಒಳಗೆ ಇದೊಂದು ಮರಿ ಅಣ್ಣ, ಮತ್ತು ಮರಿಗಳು ಅದಾವಣ್ಣ?
ಅದಾವಣ್ಣ, ಈಗ ಅಲ್ಲಿ ಒಂದು 3 ಮರಿ ಅಕ್ಕವನ ಎಲ್ಲ ಸೇರಿ.
ನೀವು ಏನು ಹೆಸರಲ್ಲಿ ಆಡಿಸ್ತೀರ ಮರಿನ?
ಭಂಡಾರದ ಒಡೆಯ ಗುಡುಕಟ್ಟಿ ಅಂತ ಆಡಿಸ್ತೀವಣ್ಣ.
ಅಣ್ಣ, ಇದು ಭಂಡಾರದ ಒಡೆಯ ಗುಡುಕಟ್ಟಿ ಅಂತ ಹೆಸರಿಡಕ್ಕೆ ಕಾರಣ ಏನಣ್ಣ?
ಅಣ್ಣ, ನಾವು ಭಂಡಾರ ಅಂದರೆ ಮೈಲಾರದಿಂದ ಹೊರಿ ಹತ್ತೀವಣ್ಣ, ಹಿಂಗಾಗಿ ನಾವು ಭಂಡಾರದ ಒಡೆಯ ಅಂತ ಅದ್ರ ಹೆಸರು ಬರ್ಸ್ತೀವಿ. ಭಂಡಾರದ ಒಡೆಯ ಅಂತೇಳಿ ಅಣ್ಣ ನಾವು ಹೆಸರು ಬರ್ಸಂದ್ರೆ ಮೈಲಾರದಿಂದ ಹೊರಿ ಹೋಗ್ತೀವಣ್ಣ, ಹಿಂಗಾಗಿ ಭಂಡಾರದ ಒಡೆಯನ ಅಂತ ಆಡಿಸ್ತೀವಣ್ಣ.
ಈಗ ನಿಮ್ಮ ಮರಿದ ಆಟ ಹೆಂಗೈತಣ್ಣ ಈಗ ಕಣದೊಳಗದ?
ಕಣದೊಳಗನ ಮುಂದಿನ ಮರಿ ಸ್ಪೀಡ್ ಇತ್ತು ಒಂದು ಸ್ವಲ್ಪ ನಿಂತು ಆಡ್ತೈತಣ್ಣ. ಅದು ಒಂದು ಸ್ವಲ್ಪ ಸ್ಲೋ ಆತಂದ್ರೆ ಭಾಳ ಭಾರಿ ಸ್ಪೀಡ್ ಹೋಗಿ ಮರಿ ಹೊಡಿತೈತಣ್ಣ. ಎರಡೂ ಆಡ್ತೈತಿ. ಮಾತ್ರ ಈಗ ಓಪನ್ದಾಗಂತೂ ಕೊಲ್ಲ ಅಂತೂ ಎಲ್ಲೂ ಆಡಿಲ್ಲಣ್ಣ. ಆಡಿದ್ದಂದ್ರೆ ಫುಲ್ಲು ಸಿಡಿ ಅಂದ್ರೆ ಆ ಸೈಡ್ ಹೋಗೈತಲ್ಲಣ್ಣ, ಪೂರ ಸಿಡಿನ ಆಡೈತಣ್ಣ. ಈಗ ಒಳ್ಳೆ ಓಪನ್ದಾಗ ಬಂದು ಒಂದು 2 ಮರಿ ಪೆಟ್ಟು ಹಚ್ತಿ, ನಾಲ್ಕಲ್ಲಿ ಪೆಟ್ಟು ಹಚ್ಚೈತಿ. ಆಟ ಅಂದ್ರೆ ಕಣಕ್ಕೆ ಹೋದ ಕಣದಾಗ ಒಂದು ಮರಿ ಪೆಟ್ಟು ಹಚ್ತೈತಣ್ಣ.
ಅಣ್ಣ, ಈಗ ನಿಮ್ಮ ಮರಿ ಇಷ್ಟು ಕಣ ಐತಣ್ಣ, ಇದ್ರೊಳಗೆ ನಿಮ್ಮ ಮರಿ ಭಾಳ ಆಡಿ ದಣದಂತ ಕಣ ಯಾವ್ದಣ್ಣ?
ಹಾಂ ಅಣ್ಣ, ಭಾಳ ಆಡಿದಂತ ಕಣ ಅಂದ್ರೆ ಅಮರ್ಗೋ ಕಣ ನನ್ನ ನಾಲ್ಕರೊಳಗೆ,
ನಾಲ್ಕಲ್ಲಾಗಣ?
ನಾಲ್ಕಲ್ಲಾಗಣ.
ಅಂದಾಜು ಎಷ್ಟು ಹೊಡೆದಾಗಿತ್ತು ನಾವು ಮರಿ?
ಅವತ್ತೇನೂ ಇಲ್ಲಂದ್ರೆ ನಾ ಒಂದು 100 ಹೊಡೆತ್ಲಾಗ ತಾಡೈತೆ. ನಾವು ಅಷ್ಟು ರೌಂಡ್ ಆಡ್ಕೊಂತ ಹೋಗೈತೆ ನಾ ಫೈನಲ್ ಮಟನು.
ಅಣ್ಣ, ಈ ಕಣದಾಗ ಅದು ಮರಿ ಇದನ್ನ ಯಾರು ಆಡಿಸ್ತಾರಣ್ಣ ಇದು?
ನಾನು ಆಡಿಸ್ತೇನೆ ಅಣ್ಣ ಅದನ್ನು.
ಅಣ್ಣ, ಈಗ ಕಣದಣ್ಣ, ಕಣಕಾರ ಎಲ್ಲ ಕರ್ನಾಟಕದ ಭಾಳ ಇಡತ್ತಾರ ಮರಿಗಳದ ಕಣ.
ಹಾಂ ಹಾಂ
ಈ ಕರ್ನಾಟಕದ ಒಳಗೆ ಅಂದ್ರನ ರಾಂಪುರಿ ಮತ್ತು ವಿಲಾಯ್ತಿದ ಕಣದ ಭಾಳ ಐತಣ್ಣ.
ಹಾಂ.
ಈ ನಿಮ್ಮ ಪ್ರಕಾರ ಈಗ ರಾಂಪುರಿಗೆ ಮತ್ತು ವಿಲಾಯ್ತಿಗೆ ಮರಿಗೆ ಅವಕಾಶ ಕೊಡಬೇಕೇನೋ ಕೊಡಬಾರ್ದಣ್ಣ?
ನಾವು ಇಲಾಟಿ ಅಂದರೆ ನಮ್ಮ ಮರಿ ಇವು ಸೈಜು ಕಮ್ಮಿ ಆಕ್ಕವಣ, ಆಮ್ಯಾಗ ಗಡ್ಡಿ ಕಮ್ಮಿ ಇರ್ತಾವೆ, ತೂಕು ಕಮ್ಮಿ ಇರ್ತಾವೆ. ಅವು ಎಲ್ಲ ಅಲ್ಲಾಗ ಅಲ್ಲಾಗ ನಿಂತು ಭಾಳ ಬಲತ್ತ ಓಪನ್ ಆಗಿದಾವಣ. ಆದ್ರೆ ನಮ್ಮ ಜವಾರಿ ಮರಿ ಎಷ್ಟೋ ಹೊಡ್ತಾ ಹಾಕಿರೋಕೆ ಏನು ಪೆಟ್ಟು ಅನ್ಸಂಗಿಲ್ಲಣ್ಣ. ಇಟ್ರೆ ಅವಕುರ್ದ ಬೇರೆ ಇಡಬೇಕಣ್ಣ, ಇವ್ಕುರ್ದ ಬೇರೆ ಇಡಬೇಕು.
ನಿಮ್ಮ ಪ್ರಕಾರ ಅವ್ನ ಕಣಕ್ಕೆ ಅಲೋ ಮಾಡಬಾರ್ದು.
ಹೌದಣ್ಣ. ಮತ್ತು ಈಗ ನಮ್ಮ ಜವಾರಿ ಮರಿ ಸಣ್ಣ ಇರ್ತಾವಣ್ಣ, ಗಡ್ಡಿ ಕಡಿಮೆ ಇರ್ತಾವೆ, ಸೈಜು ಕಮ್ಮಿ ಇರ್ತಾವೆ, ತೂಕು ಕಮ್ಮಿ ಇರ್ತಾವೆ. ಅವು ಒಂದು ಹೊಡೆದೇವು ಅಂದ್ರೆ ಸತ್ತು ಹೋಕ್ಕವಣ್ಣ. ಇವು ನೋಡೋಕ್ಕೂ ಸಣ್ಣವಣ, ಮತ್ತು ಅವು ಸ್ಪೀಡ್ಲೆ ಬಂದು ಹೊಡಿತಾವೆ. ವಿಲಾಟಿ ಅಂತೂ ನಾ ಈ ಜವಾರಿ ಮರಿ ಹಾಕಬಾರ್ದಣ್ಣ, ವಿಲಾಟಿದ ಸಪ್ರೇಟ್ ಮಾಡ್ಬೇಕಣ್ಣ.
ಈಗ ನಿಮ್ಮ ಗ್ರೂಪಿನ ಪಕ್ಕ ನಿಮ್ಮ ಗ್ರೂಪಿನ ವತಿಯಿಂದ ಅಣ್ಣ ಕಣ ಅದು ಏನಾರ ಇಡ್ಬೇಕಂತ ಅನ್ಕೊಂಡಿದ್ರಣ್ಣ?
ಹಾಂ
ಯಾವ ಥರ ಇಡ್ಬೇಕು ಅನ್ಕೊಂಡಿರಣ್ಣ?
ಅನ್ಕೂ ಹಣ ಇಟ್ರೆ ಬೈಕಿಂಗ್ ಕಣ ಇಡ್ಬೇಕಂತ ಮಾಡಿದೇವು ನಾ ಈಗ. ಆದರೆ ಇನ್ನೂ ನಾವು ಹುಡುಗರು ಕೇಳ್ಬೇಕಣ್ಣ, ಎಲ್ಲ ಹುಡುಗರು ಸೇರಿ ಒಂದಿನ ಮಾತಾಡಿ ಇಡ್ಬೇಕಣ್ಣ ನಾವು ಒಂದು ಕಣ.
ಈಗ ನಿಮ್ಮ ಗ್ರೂಪಿನ ಹುಡುಗರ ಬಗ್ಗೆ ಹೇಳಕ್ ಬಂದ್ರಣ್ಣ, ನೀವೇನು ಹೇಳಕ್ ಇಷ್ಟಪಡ್ತೀರಣ್ಣ?
ಅಣ್ಣ, ನಮ್ಮ ಗ್ರೂಪಿನ ಹುಡುಗರ ಬಗ್ಗೆ ಹೇಳಕ್ಕೆ ಬಂದರೆ ನವಲೂರ ಪರಶು ಅಂತದ ಅಣ್ಣ. ಈ ಮರಿ ಬಗ್ಗೆ ನಾವು ರಾತ್ರಿ 12 ಗಂಟೆಗೆ ಫೋನ್ ಹಚ್ಚಿರು ಅಲ್ಲಿಂತ್ರ ಬರ್ತಾನಣ್ಣ. ಬಂದು ಅದಕ್ಕೇನು ಆರಾಮಿಲ್ಲ ಅಂದರು ಆತ, ಏನೂ ಆದ್ರೆ ಆತ, ಅವ್ರ ಮತ್ತು ಪ್ರವೀಣ್ ಅಂತದಾರಣ್ಣ, ಅವ್ರು ಒಟ್ಟ ನಾ ಎಲ್ಲೇ ಇದ್ದರೂ ಬರ್ತಾರೆ, ಅದಕ್ಕೆ ಹೆಲ್ಪ್ ಮಾಡ್ತಾರೆ. ಮಾಡಿ ಅದನ್ನು ದವಾಖಾನೆ ವ್ಯವಸ್ಥೆ ಮಾಡೋರು ಅವ್ರಣ್ಣ.
ಈ ಕಣಕದ ಹಾಕೊಂಡು ಹೊಂಟ್ರ, ನೀವು ಹೆಂಗೆ ಹೋಗ್ತೀರಣ್ಣ?
ಅಣ್ಣ ಮರಿ ನಾ ಆಡ್ಸವ ಅಷ್ಟಣ್ಣ. ನಾವು ಎಲ್ಲೋ ಕಣ ಇದ್ದರೂ ನಾನು ಟಾರ್ಗೆಟ್ ಮಾಡ್ಬೇಕಣ್ಣ. ಇಂಥ ಕಣಕ್ಕೆ ಹೋಗ್ಬೇಕಂತ ನಾ ಹೇಳಿದ್ನಿ ಅಂದ್ರೆ ಅವ ಹುಡುಗ ಅದಾನಣ್ಣ, ಈ ಬಸ್ಸು ಅಂತೇಳಿ ಹುಡುಗ. ಈ ಹುಡುಗ ಎಲ್ಲೇ ಇದ್ದರೂ ಅದನ್ನ ಹಿರ್ಕೊಂಬರ್ತಾನ ನಾವು. ಆಮೇಲೆ ನಾ ಮತ್ತೆ ಕಣಕ್ಕೆ ಹೋಗ್ಬೇಕಂದ್ರೆ ಹುಡುಗರೆಲ್ಲ ಕೇಳ್ಕೊತೇವಿ, ಎಲ್ಲ ಕೇಳ್ಕೊಂಡು ಕಣಕ್ಕೆ ಹಾಕ್ತೇವೆ ನಾ. ಯಾವುದೇ ಕಣ ಆಗಲ್ಲ ನಾ. ಮತ್ತು ಅದಕ್ಕೇನೂ ಆರಾಮಿಲ್ಲ ಅಂತ ಒಂದು ಫೋನ್ ಹಚ್ಚಿರು. ಈ ನವಲೂರು ಅನ್ನೋದೊಂದು ಊರು ಐತಲ್ಲ, ನಮ್ಗೆ ಒಂದು ಅನ್ನನ್ಕಿಂತ ಹೆಚ್ಚು ನೋಡ್ತಾರೆ ನಾ ನಮ್ಮನವ್ರು. ಅದಕ್ಕೇನೋ ಆಗಲಿ, ದುಡ್ಡು ಬರಲಿ, ಅದಕ್ಕೇನೋ ಬರಲಿ, ಪ್ರವೀಣಣ್ಣ ಅಂತದಾನ ಅವ್ರ, ಬಸಣ್ಣ ಮತ್ತು ಇವ್ರು ಹೊನ್ನಾಳಿ ಪ್ರವೀಣ, ಪ್ರಮೋದಣ್ಣ, ಇವರೆಲ್ಲರೂ ಅದಾರಲ್ಲಣ್ಣ, ಭಾರಿ ಅಂದ್ರೆ ಭಾರಿ ಸಪೋರ್ಟ್ ಅಣ್ಣ ನಮಗೆ. ಸಪೋರ್ಟ್ ಅಂದ್ರೆ ಯಾವ ಥರ ಅಂದ್ರೆ ನಾ ದುಡ್ಡು ಹಾಕಕ್ಕೂ ಹಂಗೆ ಅದಾರ. ದುಡ್ಡು ಹಾಕಿದ್ದು ಇನ್ನೂವರೆಗೂ ಒಂದು ದಿನ ಹೊಳ್ಳಿ ಕೇಳಿಲ್ಲ ಅವರು. ಅದನ್ನು ಆರಾಮ್ ಮಾಡಿದ್ದು ಒಂದು ಸಾಕು ನಮ್ಗೆ. ಅದು ಮರಿ ಏನೇ ಇರಲಿ, ಅದ್ರ ಒಂದು ಆರಾಮಿದ್ರೆ ಸಾಕಂತಾರಣ್ಣ. ಆ ಥರ ಅದಾರಣ್ಣ ಹುಡುಗರೊಳಗಂತೂ ಎಲ್ಲರೂ ಚಲೋ ಅದಾರಣ್ಣ. ಮತ್ತು ಇದನ್ನು ಒಯ್ಬೇಕಂತೇಳಿ ಗಾಡಿ ನಿಂತ್ರ ನಾ ದೊಡ್ಡವಾಡ ಗಾಡಿ ಅಂತೂ ಫಿಕ್ಸ್ ಅಣ್ಣ ಇದಕ್ಕೆ ಕ್ರೂಸರ್. ಈಗ ಓಪನ್ ಒಳಗೆ ನಾಲ್ಕಲ್ಲಿ ಒಳಗೆ ಒಂದ ಇಲ್ಲ ಶಿವಣ್ಣ ಅಂತಿದ್ದಾನ, ಅವ ಕಂಟಿನ್ಯೂ ತರ್ತಿದ್ದ. ಎಲ್ಲೇ ಇದ್ರು ನಾವು ಫೋನ್ ಹಚ್ಚಿ ಸಾಕು ಪಾಪ. ಅದ ಊರಿಗೆ ಮರಿ ತೊಗೊಂಬರ್ತಿದ್ದ ನಾವು ಕನಕ ತೊಗೊಂಬಂದು. ನಮ್ಮ ಕಡೆ ರೊಕ್ಕ ಇಲ್ಲ ಅಂದರೂ ಆಕಸ್ಮಿಕ ಅವ ತುಂಬಿ ರೊಕ್ಕ ಆಡಿಸ್ತಿದ್ದ ನಾ ಡ್ರೈವರ್. ಆ ಥರ ಇದ್ರಣ್ಣ ಎಲ್ಲರೂ. ಮರಿ ಮಾಲಕಂತೂ ಏನೂ ಇಲ್ಲ, ನಾ ಬರೀ ಮೇಯ್ಸ್ತಾನ, ಮನ್ಯಾಗ ಇರ್ತಾನ ಅವ. ಆ ಥರ ನಾವು ಹುಡುಗ ಅವ ಮರಿ ನಂದು ಅನ್ನೋದು ಒಂದು ಇನ್ನೂವರೆಗೂ ಯಾರೂ ಮುಂದೆ ಹೇಳಿಲ್ಲ ನಾವು. ಆ ಥರ ಅದ ನನ್ನ ಹುಡುಗ. ಅವ ಎರಡು ಬೈಕ್ ಗೆದ್ದರೂ ಕೂಡ ನಾ ಬೈಕ್ ಗೆದ್ದನಂತ ಹೇಳಿಲ್ಲ ನಾವು. ಎಲ್ಲ ನಮ್ಮ ಹುಡುಗರ ಹೆಸ್ರು ಹೇಳ್ತಾನೆ. ಆ ಥರ ಅದ ನನ್ನ ಹುಡುಗ. ನೋಡಕ್ಕೆ ಸಣ್ಣ ಹುಡುಗನ ಇಲ್ಲೇ ಅದಾನ ಇವ. ನಮ್ಮ ಹೆಸ್ರು ಹುಡುಗ ಇಲ್ಲದ ನೋಡೋಣ, ಇವ ಮೆಸ್ಸು ಹುಡುಗ ನಾಚ್ಕೊಳತನ ನಾವು. ಅದ್ರ ಸಂಬಂಧ ಈ ಊರ್ನು ಸಪೋರ್ಟ್ ಭಾರಿ ಐತನ. ಈ ಊರಾಗೂ ಭಾರಿ ಸಪೋರ್ಟ್ ಅದಾರ ಇದಕ್ಕೆ. ಒಟ್ಟು ಯಾರು ಅದನ್ನ ನಮ್ಮ ಊರ ಹೆಸ್ರು ಬರತ್ತಂತಾರೆ ಕರೆ ಹೊರತು ಅದನ್ನ ಹೊಳಸ್ಬೇಕಂತ ಯಾರು ಪ್ರಯತ್ನ ಅಂತೂ ಮಾಡಿಲ್ಲ ನಾ ಇನ್ನೂರಿಗೆ ಎಲ್ಲಿ ಹೋದ್ರನ. ಈ ಥರ ಐತನ ಈ ಮರಿ ಬಗ್ಗೆ ಹೇಳ್ಬೇಕಾದ್ರೆ.
ಅಣ್ಣ, ನಿಮ್ಮ ಪರಿಚಯ ಅಣ್ಣ?
ಅಣ್ಣ, ನನ್ನ ಹೆಸರು ಬಂದ ಪ್ರಶಾಂತ್ ಅಂತನ. ನಮ್ಮೂರು ನವಲೂರು. ನಾವು ಈ ಬಿಳಕಾಲ್ ಮರಿ ಆಡಸಾಕ ಬರ್ತೇವಣ್ಣ. ಇಲ್ಲಿ ನಾಲ್ಕಲಾಗಿಂದ ಮೈಲಾರನ ಪರಿಚಯ ನಮಗೆ.
ಈಗ ಮರಿನ ನೀವು ಆಡಿಸ್ತೀರಣ್ಣ?
ಹಾಂ, ನಾನು ಮೈಲಾರನ ಆಡಸ್.
ಈಗ ನಿಮ್ಮ ಕಡೆದು ನಿಮ್ಮ ಕೈಯಾಗದು ಮರಿದ ಆಟ ಮೂಮೆಂಟ್ ಅದು ಹೆಂಗೈತಣ್ಣ?
ಚಲೋ ಆಡ್ತತನ. ಯಾರು ಆಡ್ಸಿರು ಆಡ್ತತನ ಚಲೋ. ಅವ್ರೊಬ್ರು ಆಡ್ಸಿರು ಆಡ್ತತನ, ಬ್ಯಾರೆದಾರು ಯಾರನ್ನ ಕರ್ಕೊಂಡು ಆಡ್ಸಿರು ಆಡ್ತತನ. ಒಟ್ಟು ಇವ್ರು ಇರ್ಬೇಕಣ್ಣ ಅದ್ರ ಜೊತೆ.
ನಿಮ್ಮ ಕೈಯಾಗದು ಹೆಂಗೈತಣ್ಣ ಮರಿ ಮೂಮೆಂಟ್? ಸಿಡಿ ಹೋಗ್ತೈತಣ್ಣ?
ಸಿಡಿ ಹೊಕ್ಕತನ ಬಿಟ್ಟು ಹ್ಯಾಂಗ ಕುಲ್ಲ ಬಾ ಆಡೋದು ಕಮ್ಮನ, ಸರದ್ ಭಾಳ ಆಡ್ತನ, ಸಿಡಿ ಭಾಳ ಹೊಕ್ಕತನ ಬಿಟ್ರು. ದೊಡ್ಡ ಯಾವ್ದೊಡ್ಕನ ಅವ್ನು ಚಲೋ ಆಡೈತನ.
ಇದು ಮರಿದ ಮೇಂಟೆನೆನ್ಸ್ ಅದು ಯಾರು ಮಾಡ್ತಾರಣ್ಣ? ಮೇಯ್ಸೋದು ಅಲ್ಲಿ ವಾಕಿಂಗ್ ರನ್ನಿಂಗ್?
ಬಸ್ಸು ಮಾಡ್ತಾನಣ್ಣ. ಬಸ್ಸು ಅಣ್ಣ, ಅಜ್ಜ ಹೌದಣ್ಣ.
ಫುಡ್ ಮೇಂಟೆನೆನ್ಸ್ ಟೈಮಿಂಗ್ ಅದು ಏನೇನು ಐತಣ್ಣ ನಿಮ್ಮ ಮರಿದ?
ನೈಟ್ ಒಂದೇ ಹೊತ್ತು ಮೇಯ್ಸ್ತತ್ನ.
ಏನೇನು ಮೇಯ್ಸ್ತಾರಣ್ಣ ಮರಿದ?
ಹುಳ್ಳಿ ಗೋಧಿ ಅಣ್ಣ, ಒಂದು ಟೈಮ್ ಹಾಲು ತತ್ತಿ ಹಾಕ್ತತ್ನ.
ಮರಿ ವಾಕಿಂಗ್ ಅದು ಅಣ್ಣ?
ಸಂಜೆ ಮುಂದೆ ಒಂದು ಟೈಮ್ ವಾಕಿಂಗ್ ಮಾಡತ್ನ. ಈಗ ಸ್ವಲ್ಪ ಆರಾಮ ಇಲ್ದಿದ್ದಕ್ಕೆ ವಾಕಿಂಗ್ ಬಿಟ್ಟತನ. ಉಳ್ಕಿ ಟೈಮ್ ಎಲ್ಲ ವಾಕಿಂಗ್ ಮಾಡಿಸ್ತದ.
ನಿಮ್ಮ ಪ್ರಕಾರ ಅಣ್ಣ, ಈಗ ಮರಿಗೆ ಹಾಕ್ಬೇಕಂದ್ರ ಯಾವ ಥರ ಮರಿ ರೆಡಿ ಮಾಡಿದ್ರೆ ಹೆಂಗಣ್ಣ ಬೆಸ್ಟ್?
ಮೊದಲ ಮರಿ ಫ್ರೆಶ್ ಇರ್ಬೇಕಣ್ಣ. ನಮ್ಮ ಮರಿ ಮೊದಲು ಆರಾಮ ಐತ್ಲ ನೋಡ್ಕೊಂಡು ಕನಕ್ ಹಾಕ್ಬೇಕಣ್ಣ. ಅವ್ರು ಹೇಳ್ಯಾರ ಇವ್ರು ಹೇಳ್ಯಾರ ಅಂತ ಕನಕ್ ಹಾಕ್ಬಾರ್ದಣ್ಣ. ಮೊದಲು ಮರಿ ಆರಾಮಿತ್ತಂದ್ರೆ ಕನಕ್ ಹಾಕೋಬೇಕಣ್ಣ.
ಈಗ ನಿಮ್ಮ ಪ್ರಕಾರ ಅಣ್ಣ ಪ್ಯಾಟರ್ನ್ ಮರಿ ಅದು ಆಡಂಗಿಲ್ಲ ಅಂತಾರಣ್ಣ, ನೀವೇನು ಹೇಳಕ್ಕೆ ಇಷ್ಟಪಡ್ತಾನೆ? ಆಡ್ತಾವಿಲ್ಲ ಅಣ್ಣ?
ಆಲ್ಮೋಸ್ಟ್ ಆಲ್ ಪ್ಯಾಟರ್ನ್ ಮರಿನ ಈಗ ಆಡತ್ತಾವಣ್ಣ ಭಾಳ. ಇದು ವಿಕೆಟ್ 999 ಚಿಗಡೋಳಿ ಆಟ ಅದು ಪ್ಯಾಟರ್ನ್ ಅಣ್ಣ, ಅದು ಭಾಳ ಹೆಸರು ಮಾಡೈತಿ ಈಗ.
ಅಣ್ಣ ನಿಮ್ಮ ಪರಿಚಯ ಅಣ್ಣ?
ಅಣ್ಣ ನನ್ನ ಹೆಸರು ಬಂದು ನಾಗರಾಜ್ ಅಣ್ಣ. ನಮ್ಮ ಊರು ಗೋನ್ ಕಪ್ಪಣ. ಗೋನ್ ಕಪ್ಪಣ ನಮ್ಮ ಗ್ರೂಪಿನ ಹೆಸರು ಬಂದು ಜಯ ಹನುಮಾನ್ ನಟರಾಕ್ಷಸ ಅಣ್ಣ.
ನಿಮ್ಮ ಗ್ರೂಪ್ನಾಗ ಅದು ಮರಿ ಅದು ಎಷ್ಟು ಅದಾವಣ್ಣ?
ನಮ್ಮ ಓಪನ್ ಅಣ್ಣ ಎರಡು ಅದಾವಣ, ಮತ್ತು ಹಲ್ಲಾಗಿನ ಮರಿ ಒಂದು ಐದು ಅದಾವಣ.
ಓಪನ್ ಮರಿ ಕಣೋದು ಆಗ್ಯಾವಣ್ಣ?
ಹಾಂ, ಓಪನ್ ಮರಿ ಕಣ ಆಗ್ಯಾವಣ.
ಎಷ್ಟು ಕಣ ಆಗ್ಯಾವಣ್ಣ ಅವು?
ಅದು ಓಪನ್ ಮರಿದೋಣ ನಮ್ದು ಒಂದು ಓಪನ್ದಾಗ ಹಾಕಿಲ್ಲ, ನಾ ಓಪನ್ ಆಗಿ ಒಂದು 3 ತಿಂಗಳಾತ. ನಮ್ಮ ಜಾಲದೋಣ 8 ಕಣ ಆಗ್ಯಾವಣ.
ಜಾಲ್ ಅಂದ್ರೆ ಅದು ಅದ್ರ ಹೆಸರಣ್ಣ?
ಅದ್ರದ ಜಾಲ್ ಗೋನ್ ಕಪ್ ಜಾಲ ಅಂತ ಆಡ್ತಾನ, ಜಯ ಹನುಮಾನ್ ನಟರಾಕ್ಷಸ ಅಂತ ಆಡಿಸ್ತಾನ.
ಮರಿ ಬಗ್ಗೆ ಆಟದ ಬಗ್ಗೆ ನೀವೇನು ಹೇಳಕ್ಕೆ ಇಷ್ಟಪಡ್ತೀರಣ್ಣ?
ಅಣ್ಣ ಇದ್ರಿಗೆ ಮರಿ ಸ್ಪೀಡ್ ಬಂದ್ರೆ ಸ್ಪೀಡ್ ಆಡ್ತಾನ, ಸ್ಲೋ ಬಂದ್ರೆ ಸ್ಲೋನ ಆಡ್ತಾನ. ಹೊಡೆತ್ ಮಾತ್ರ ಡಿಸೈಡ್ ಅಣ್ಣ.
ಈಗ ಮರಿನ ಹಾಕ್ಬೇಕ ಕಣ ಮರಿ ಅಣ್ಣ ಯಾವ ಥರದ್ದು ತೊಗೊಂಬಂದು ಕಟ್ಟಿ ಮೆಸಿದ್ರಣ ಕಣಕ್ಕೆ ಹಾಕಕ್ಕೆ ಚಲೋ ಅಣ್ಣ ಮರಿ.
ಹಾಂ ಅಣ್ಣ. ಹ್ಞೂ ಹಾಂ. ಈಗ ಸೈಜ್ ಇರ್ಬೇಕಣ್ಣ, ಗಡ್ಡಿ ಇರ್ಬೇಕ, ಇದು ನೋಡ್ಮೇಲೆ ಜಾತ್ರೆ ಇರ್ಬೇಕಣ್ಣ, ಅದನ್ನ ತೊಗೊಂಬಂದು ಮೇಸು ಚಲೋ ಅಣ್ಣ.
ಅಣ್ಣ ನಿಮ್ಮ ಪರಿಚಯ ಅಣ್ಣ?
ಅಣ್ಣ ನಮಸ್ಕಾರ ಅಣ್ಣ. ನಮ್ಮ ಹೆಸ್ರು ಬಂದು ಪ್ರಭು ಅಣ್ಣ. ನಮ್ಮೂರ ಹೊನ್ನಾಳಿ ಅಣ್ಣ, ಧಾರವಾಡ ಜಿಲ್ಲಾ ಧಾರವಾಡ ತಾಲೂಕು ಹೊನ್ನಾಳಿ ಅಣ್ಣ. ನಮ್ದು ನಮ್ಮ ಮರಿ ಹೆಸರು ರಾಯಣ್ಣ ಎಕ್ಸ್ಪ್ರೆಸ್ ಅಂತ ಆಡಿಸ್ತೇವಣ್ಣ. ಇವತ್ತು ಮೈಲಾರಣ್ಣಾರ ನಮ್ಮ ಮರಿದಟ್ಟ ಇದನ್ನು ಮಾಡ್ಬೇಕಣ್ಣ, ಇವತ್ತು ಬಾ ಅಂಥೇಳಿ ಫೋನ್ ಮಾಡಿದ್ರಣ್ಣ. ಫೋನ್ ಮಾಡಿದ್ರಿ, ಅದಕ್ಕೆ ನಾವು ಬಂದೀವಿ ರೀ ಅಣ್ಣ. ಸ್ವಲ್ಪ ಮೊನ್ನೆ ಒಂದು ಸ್ವಲ್ಪ ಇವ್ರ ಮರಿಗೆ ಒಂದು ಸ್ವಲ್ಪ ಆರಾಮಿದ್ದಿದ್ದಿಲ್ಲ ರೀ, ಅದಕ್ಕೆ ಬಂದು ಟ್ರೀಟ್ಮೆಂಟ್ ಮಾಡಿದ್ವಿ ನಾವು. ಸ್ವಲ್ಪ ಆರಾಮಾಗೈತೆ ರೀ ಮರಿ. ಆರಾಮಾದಿಂದ ಹೊಳ್ಳಿ ಅದಾದಿಂದ ಒಂದು ನಾಗೋಣ್ಣರ್ದೊಂದು ಮರಿ ಆಗೈತೆ ರೀ. ಈಗ ಒಂದು ವರ್ಷ ಆತ್ರಿ ಅದು ಒಟ್ಟು. ನಾಗೋಣ್ಣರ ಮರಿ ನಾಲ್ಕಲ್ಲಾಗಿತ್ತು ರೀ ಅದು ಒಂದು ಆಗಿತ್ತು ರೀ ಮೊನ್ನೆ. ಅದನ್ನೊಂದು ಸ್ವಲ್ಪ ಆರಾಮಾತು ರೀ. ಅಲ್ಲಿಂದ ಬಂದ್ಬಿಟ್ಟು ಹೊಳ್ಳಿ ಸುಳ್ಕ್ಯಾಗ ಒಂದು ಆಗಿತ್ತು ರೀ, ಅದು ಆರಾಮಾತು ರೀ. ಅಲ್ಲಿಂದ ಹಂಚನಾಳದಾಗ ಒಂದು 3 ಮರಿ ಆಗಿದ್ದು ರೀ, ಅವು ಆರಾಮಾದವು ರೀ. ಸ್ವಲ್ಪ ಎಲ್ಲ ಮಾಡಿಂದ ಒಟ್ಟು ಆರಾಮಾಗಿದಾವೆ ರೀ ಒಟ್ಟು.
ಅಣ್ಣ ಈಗ ಈ ಮರಿದು ಆಟದ ಬಗ್ಗೆ ನೀವೇನು ಹೇಳಕ್ಕೆ ಇಷ್ಟಪಡ್ತೀರಣ್ಣ?
ಆಟನ ಹೆವಿ ಸ್ಪೀಡಣ್ಣ ಮರಿ. ಎರಡಲ್ಲಾಗಿಂದನೂ ಮರಿ ನಾವು ನೋಡ್ಕೊತ ಬಂದೀವಿ ರೀ. ಎರಡಲ್ಲಾಗಿಂದ ಹೆವಿ ಸ್ಪೀಡ್ ಆಡೈತೆ ರೀ ಮರಿ. ಹೆವಿ ಸ್ಪೀಡ್ ಆಡೈತನ, ನಾಲ್ಕಲ್ಲಾಗ ಚಲೋ ಆಡೈತನ ಮರಿ. ಅದು ಆರಲ್ಲಾಗ ಹಾಕಿದ್ರಲ್ಲ ಗೊತ್ತಿಲ್ಲ ರೀ, ಒಟ್ಟು ಮರಿ ಮಾತ್ರ ಎಲ್ಲ ಅಲ್ಲಾಗ ಮಾತ್ರ ಭಾಳ ಸ್ಪೀಡ್ ಆಡೈತೆ ರೀ ಮರಿ. ಅದು ಹೊಳ್ಳಿ ಮತ್ತು ಎಂಟಲ್ಲಾಗ ಒಂದು 4 ಕಣ ಹಾಕ್ಯಾರ ರೀಸೆಂಟ್ ಕಣ ರೀ. 4 ಕಣ 4ಕ್ಕೆ 4 ಫಸ್ಟ್ ಆಗೈತೆ ರೀ. 4ಕ್ಕೆ 4 ಫಸ್ಟ್ ಆಗೈತೆ ರೀ. ಹೆವಿ ಸ್ಪೀಡನ ಮರಿ. ಮರಿ ಮಾತ್ರ ಭಾಳ ದಬಾಯಿಸಿ ಬರ್ತಾನೆ ಮರಿ. ಮುಂದಿನ ಮರಿ ಸ್ಲೋ ಬಂದ್ರೆ ಸ್ಲೋ ಬರ್ತಾನೆ. ಸ್ವಲ್ಪ ಮುಂದಿನ ಮರಿ ಸ್ಪೀಡ್ ಬಂದ್ರೆ ಹೆವಿ ಸ್ಪೀಡ್ ಬರ್ತಾನೆ ಮರಿ. ಒಟ್ಟು ಡಿಸೈಡ್ ಹೊಡ್ತಾನೆ, 2ರಿಂದ 3 ಹೊಡ್ತಾ ಮಾತ್ರ ಡಿಸೈಡ್ ಹೊಡ್ತಾ ಹಾಕ್ತಾನೆ. ಅದ್ರ ಮ್ಯಾಲ ಮರಿ ಬರಂಗಿಲ್ಲಣ್ಣ.
ಅಣ್ಣ, ನಿಮ್ಮ ಪರಿಚಯ ಅಣ್ಣ.
ಎಲ್ಲ ಕರುನಾಡು ಟಗರು ಪ್ರೇಮಿಗಳಿಗೆ ನಮಸ್ಕಾರ. ನನ್ನ ಹೆಸರು ಬಂದು ಪ್ರಧಾನಿ ಅಂತೇಳಿ. ನಮ್ಮದು ರಾಯಣ್ಣ ಎಕ್ಸ್ಪ್ರೆಸ್ ಚಂದನಮಟ್ಟಿ ನಮ್ಮದು ಗ್ರೂಪಿನ ಹೆಸರು. ನಮ್ಮ ಗುರುಗಳು ಇವರ ಪ್ರಭುಣ್ಣರ, ನಮ್ಮ ಮರಿಗಳು ಎಲ್ಲ ಗ್ರೂಪಿನ ಇವರು ಆಡಿಸ್ತಾರೆ. ಮತ್ತು ನಾನು ಮೊದಲಿಗೆ ಈ ಮರಿದು ಹೇಳ್ಬೇಕಪ್ಪ ಅಂತಂದ್ರೆ, ನಾನು ನೋಡಿದ್ದೆ ಸತ್ತೂರು ಕಣದಾಗ ಮರಿ. ಸತ್ತೂರು ಕಣದಾಗ ಭಾಳ ಹೆವಿ ಸ್ಪೀಡ್ ಆಡ್ತಾನೆ. ಅವತ್ತು ನಮ್ಮೂ ಮರಿ ಹಾಕೊಂಡು ಹೋಗಿದ್ವಿ ಹೊನ್ನಾಳಿಂದ. ಅವತ್ತು ಮಳೆ ಇರೋ ಕಾರಣದಿಂದಾಗಿ ನಮ್ಮ ಮರಿನೂ ಭಾಳ ಸ್ಪೀಡ್ ಇತ್ತು. ಹಿಂಗಾಗಿ ನಮ್ಮ ಮರಿ ಸ್ವಲ್ಪ ಸ್ಟ್ರಕ್ ಆಯ್ತು, ಅದನ್ನು ತಗೊಂಡಿವಿ. ಅವತ್ತು ಈ ಮರಿ ಅವತ್ತು ನಾನು ನೋಡಿದ್ದು, ಅಜ್ಜಾರು ಬಂದಿದ್ರು, ಎಲ್ಲಾರು ಬಂದಿದ್ರು, ಅಣ್ಣಾರು ಆಡಿಸ್ತಿದ್ರು ಮರಿ ಅದನ್ನು. ಅವತ್ತು ಭಾಳ ಸ್ಪೀಡ್ ಆಡ್ತಾನೆ. ಅವತ್ತು ನಂಬರ್ ಆಗಿದ್ದಿದ್ದು ಮರಿ ಫಸ್ಟ್ ನಾನು ನೋಡಿದ್ದು.
ಈಗ ನಿಮ್ಮ ಗ್ರೂಪ್ ಒಳಗೆ ಎಷ್ಟು ಅದಾವಣ್ಣ ಮರಿ?
ನಮ್ಮ ಗ್ರೂಪ್ ಒಳಗೆ ಬಂದು ಒಂದು 8 ಮರಿ ಹಾಕವಣ. ರಾಯಣ್ಣ ಎಕ್ಸ್ಪ್ರೆಸ್ ಅಂತ ಆಡ್ತಾವೆಲ್ಲ. ಅದ್ರೊಳಗೆ ದೊಡ್ಡ ಮರಿ ಅಂದ್ರೆ ರಾಯಣ್ಣ ಎಕ್ಸ್ಪ್ರೆಸ್ ಮಚ್ಚ ಹೊನ್ನಾಳಿ ಅಂತ ಆಡಿಸ್ತೀವಿ. ಅದು ಮೊನ್ನೆ ಅಮ್ಮಿನಬಾವಿ ಕಣದೊಳಗೆ ಸೆಕೆಂಡ್ ಪ್ರೈಸ್ ಆತನ, ಭಾಳ ಆಡ್ತಾನ ಹುಬ್ಳಿ ಮರಿ ಅಪೋಸಿಟ್ ಆಡಿ. ಮತ್ತು ಅದ್ರೊಳಗೆ ಇನ್ನೊಂದು ಬೆಟ್ಟದ ಹುಲಿ ಅಂತ ಐತನ, ಅಣ್ಣಾರ ಆಡಿಸ್ತಾರೆ ನಮ್ಮ ಮರಿಗಳೆಲ್ಲ. ಬೆಟ್ಟದ ಹುಲಿ ಭಾಳ ಸ್ಪೀಡ್ ಐತನ. ಹೆಬ್ಬಳ್ಳಿ ಕಣ ಮತ್ತು ಹೊನ್ನಾಳಿ ಕಣದೊಳಗೆ HF ಕಣ ಫಸ್ಟ್ ಆಗೈತನ. ಮತ್ತು ಆರಲ್ಲಿ ಒಳಗೆ ನಮ್ದು ರಾಯಣ್ಣ ಎಕ್ಸ್ಪ್ರೆಸ್ ಅಂತ ಐತನ, ಗಿಡ್ ಮರಿ ಐತಿ, ಫಸ್ಟ್ ಆಗೈತನ ಬೈಕನ. ಶಿವಳ್ಳಿ ಬಲ್ಲ ಸೆಕೆಂಡ್ ಆಗೈತನ. ಎರಡು ನಮ್ಮ ಮರಿನ, ನಮ್ಮ ಗ್ರೂಪಿನ ಮರಿನ. ಹಿಂಗಾಗಿ ನಾವು ಫೈನಲ್ ಒಳಗೆ ಹಚ್ಚಲಿಲ್ಲ ನಮ್ಮ ಮರಿ.
ಇವ್ರು ನಿಮ್ಗೆ ಹೆಂಗೆ ಪರಿಚಯ ಅಣ್ಣ ಇವರು?
ಹಾಂ, ಇವ್ರ ಪರಿಚಯ ಅಂದ್ರನ ಈಗ ಆಲ್ಮೋಸ್ಟ್ ಆಲ್ ನಾವು ಟಗರ್ ಮೇಸಾರ ಅಂತಂದ್ಮ್ಯಾಗ ಎಲ್ಲ ಕಣ್ಣೊಳಗೆ ಅಡ್ಡಾಡಾರನ. ಕಣ್ಣು ಅಡ್ಡಾಡುವಾಗ ಒಬ್ಬರಿಂದ ಒಬ್ರು ಪರಿಚಯ ಇರ್ತಾರೆ. ನಮಗೆ ಪರಿಚಯ ಅಂದ್ರೆ ಈಗ ಮರಿ ಫಸ್ಟ್ ಅವತ್ತು ನೋಡಿದ್ದೆ, ಅವತ್ತಿಂದ ಪ್ರಭು ಅಣ್ಣಾರ್ ನಮಗೆ ಪರಿಚಯ, ಪ್ರಭು ಅಣ್ಣಾರಿಗೆ ಎಲ್ಲ ನಾಗು ಅಣ್ಣಾರ್ ಎಲ್ಲರೂ ಪರಿಚಯ. ಈಗ ಹಂಗೆ ಅವರಿಂದ ನಮಗೆ ಪರಿಚಯ ಆಗಿದ್ದಾನ ಪ್ರಭು ಅಣ್ಣಾರಿಂದ.
ನೀವು ಎಷ್ಟು ವರ್ಷದಿಂದ ಟಗರ್ ಕಟ್ತೀರಣ್ಣ?
ನಾವು ಸುಮಾರು ಒಂದು 10 ವರ್ಷದಿಂದ ಮರಿ ಕಟ್ಟಾತಿದ್ದೆ ನಾನು ಸಣ್ಣ ಇದ್ದಾಗಿಂದ ಮರಿ ಕಟ್ಟಾತೀನಿ. ಬಟ್ ನನ್ನ ಕಡೆ ಯಾವುದು ನಂಬರ್ ಆಗಿರ್ಕಿಲ್ಲ. ನಮ್ಗೆ ಯಾವತ್ತು ಗುರುಗಳ ಪ್ರಭು ಅಣ್ಣಾರ್ ಸಿಕ್ರಲ್ಲ, ಪ್ರಭು ಅಣ್ಣಾರ್ ಗುರುಗಳು ಸಿಕ್ಕಿಂದ ಅವ್ರ ಕೈಯಾಗಿಂದ ನಮ್ಮ ಮರಿ ಏನು ಆಡತ್ತು. ಫಸ್ಟ್ ಟೈಮ್ ಅಣ್ಣ ನಾನು ಕೌಲ್ಗೇರಿ ಒಳಗೆ ಒಂದು ಮಾರ್ಕೆಟ್, ಯಾರೋ ಮಾರ್ಕೆಟ್ನೊಳಗೆ ಮರಿ ಆಡೋದಿಲ್ಲ ಅಂತ ಕೇಳಿದ್ರಲ್ಲ ನಾ ಕ್ವಶನ್. ನಾ ಮಾರ್ಕೆಟ್ ಒಳಗೆ 17,000 ರೂಪಾಯಿಗೆ ಒಂದು ಮರಿ ತೊಗೊಂಬಂದಿದ್ವಿ ಅಣ್ಣ. 17,000 ರೂಪಾಯಿ ಮರಿ ತಂದು ಕೌಲ್ಗೇರಿ ಒಳಗೆ ಅವ್ರು ತೊಗೊಂಡಿದ್ರು. ಅಲ್ಲಿಂದ ವಾಪಸ್ ತೊಗೊಂಡು ಬಂದು ನಾನು ನಮ್ಮ ಮನೆಯೊಳಗೆ ಕಟ್ಟಿದೆ. ಕಟ್ಟಿದ ತಕ್ಷಣ ಅಂದ್ರೆ ಅದನ್ನು ಫಸ್ಟ್ ಅದು 2 ದಿನ ಬಿಟ್ಕಾರ ಕೌಲ್ಗೇರಿ ಒಳಗೆ ಕಣಕ್ಕೆ ಹಾಕಿದ್ದೆ. ಅವರು ರಾಯಣ್ಣ ಎಕ್ಸ್ಪ್ರೆಸ್ ಅಂತ ಆಡಿಸ್ತಿದ್ರು. ಅದಕ್ಕೋಸ್ಕರ ನಾನು ರಾಯಣ್ಣ ಎಕ್ಸ್ಪ್ರೆಸ್ ಅಂತ ನಮ್ಮ ಮರಿಗೆ ಹೆಸರಿಟ್ಟು ಅವಾಗಿಂದ ನಾ ಆಡ್ಸಕತ್ತೀವಿ. ಅವತ್ತು ನಮ್ಮದು ಭಾಳ ಆಡ್ತಾನೆ. ಆದ್ರೆ ಆ ಮರಿ ಹೆಸರು, ಮರಿ ಸೈಜ್ ಭಾಳ ಕಡಿಮೆ, ತೂಕ ಕಡಿಮೆ ಅಣ್ಣ. ಹಿಂಗಾಗಿ ನಮ್ಗೆ ಆ ಮರಿ ಆಟ ಗೊತ್ತಿದ್ದಿರ್ಕಿಲ್ಲ. ಅವತ್ತು ಹಾಕಿದ್ವಿ, ಅವತ್ತು ಥರ್ಡ್ ಪ್ರೈಸ್ ಆಯಿತು. ಮತ್ತು ಅದನ್ನು ಬಿಟ್ಕಾರ ಸೆಕೆಂಡ್ ಕಣ ಅಂತಂದ್ರೆ ನಾವು ಸಿಗ್ನಳ್ಳಿ ಕಣ, ಸಿಗ್ನಳ್ಳಿ ಕಣದೊಳಗೆ ಭಾಳ 3 ನಂಬರಿಗೆ ಭಾಳ ಆಡತ್ತಿದ್ವು ಅಣ್ಣ. ಆಡೋ ಸಂದರ್ಭದೊಳಗೆ ಇನ್ನೊಬ್ಬ ನಮ್ಮ ಹಳೆ ಆಡಿಸ್ತಿದ್ದ ಚಂದ್ರು ಅಂತೇಳಿ, ಅವನಿಗೆ ಆಡ್ಸಕ್ಕೆ ಬರತ್ತಿರ್ಲಿಲ್ಲ. ಸೊ ಅವಾಗ ರಾಯಣ್ಣ ಎಕ್ಸ್ಪ್ರೆಸ್ ಅಂದ್ರೆ ರಾಯಣ್ಣ ಅಂತಂದ್ರೆ ಒಂಥರ ಅಭಿಮಾನ ಅಣ್ಣಾಗ, ಯಾವಾಗಿದ್ರು ಪ್ರಭು ಅಣ್ಣಾಗ. ರಾಯಣ್ಣ ಎಕ್ಸ್ಪ್ರೆಸ್ ಅಂತ ಮರಿ ಆಡತೈತಿ, ಇವ್ರು ಮರಿ ಹೊಳಸು ಥರದೊಳಗೆ ಕಾಣ್ತಾ ಇದ್ದೆ. ಅದಕ್ಕೋಸ್ಕರನ ನಾನು ಹೋಗ್ಬೇಕಂತೇಳಿ ಫೈನಲ್ ಇದ್ದಾಗ ಅಣ್ಣ ಒಳಗೆ ಬಂದ ಎಂಟ್ರಿ ಬಂದ ಕಾರ್ ಆಡ್ಸಿದ. ಅವತ್ತ ಮತ್ತೆ ಹೊಳ್ಳಿ ಸೆಕೆಂಡ್ ನಮ್ಮ ನಂಬರ್ ಆತನ ನಮ್ಮ ಮರಿ.
ನೀವು 10 ವರ್ಷದಿಂದ ಮರಿ ಕಟ್ಟಾತಿರಣ್ಣ.
ಹಾಂ,
10 ವರ್ಷದಿಂದ ನಿಮ್ಮ ಕಾಲದಾಗಣ ಅವಾಗ ಹೆಂಗಿತ್ತಣ್ಣ ಕುರಿ ಫೀಲ್ಡ್?
ಹಾಂ. ಹಾಂ, ಅವಾಗ ಕುರಿ ಫೀಲ್ಡ್ ಅಂತಂದ್ರನ ಮೇಯಿಸ್ತಿದ್ವಿ ಅಣ್ಣ ಮರಿ. ಆದ್ರೆ ಈ ಥರ ಇವಾಗ ಆಲ್ಮೋಸ್ಟ್ ಆಲ್ ಈಗ ಆ ಡೋಸ್ ಅವು ಇವು ಎಲ್ಲ ಬಂದಾವಣ್ಣ. ಬಟ್ ಅವಾಗ ಏನಿರಲಿಲ್ಲ. ಈಗ ಅಜ್ಜಾರ್ ಮೇಯಿಸ್ತಿದ್ರು, ಅವ ಹಳೆ ಕಾಲದಿಂದ ಮೇಯ್ಸತ್ತಾರ. ನಾರ್ಮಲ್ ಆಗಿ ಈಗ ಹೆಂಗೆ ಮೇಯಿಸ್ತೇವಲ್ಲ ಮರಿ, ಸುಮ್ಮನೆ ಏನೋ ತಂಬಾಕು ತಿನ್ಸೋದಾಯ್ತು, ಏನೋ ಸ್ವಲ್ಪ ಸೆರೆ ಹಾಕೋದಾಯ್ತು, ಹಂಗಿತ್ತು. ಈಗ ಆಲ್ಮೋಸ್ಟ್ ಅಲ್ಲಿ ಹೇಳ್ಬೇಕಂದ್ರೆ ಡೋಸ್ ಮ್ಯಾಗು ಭಾಳ ಆಡತ್ತಾವಣ್ಣ ಮರಿ. ಅದಕ್ಕಾಗಿ ನಮ್ಮ ಮರಿ ಒಳಗೆ ಎಫೆಕ್ಟ್ ಆಕತಿ. ಸ್ವಲ್ಪ ಎಲ್ಲ ಅಭಿಮಾನಿಗಳಿಗೂ ಹೇಳ್ಕೋದೇನಪ್ಪ ಅಂತಂದ್ರೆ ಸ್ವಲ್ಪ ನೋಡ್ಕೊಂಡು ಯೂಸ್ ಮಾಡ್ಕೊಂಡು ಆಟ ಆಡಿಸ್ರಿ ಅಂತ ಹೇಳಿದ್ರಿ.
ಈಗ 10 ವರ್ಷದಿಂದ ನೀವೇನ ಹೆಸರು ಆಡಿಸ್ತೀರ ಹಿಂದಿನ ಟೈಮ್?
ಹಾಂ, 10 ವರ್ಷದಿಂದ ಹೇಳ್ಬೇಕಂದ್ರನ ನಮ್ಗೆ ಒಂದೇ ಹೆಸರಂತೇಳಿ ಇರಲಿಲ್ಲ. ನಾನು ಯಾವತ್ತು ನಮ್ಮ ಮರಿ ಪ್ರಭುಣ್ಣವ್ರು ಆಡ್ಸಿದ್ರು ಅವತ್ತಿಂದ ನಾನು ರಾಯಣ್ಣ ಎಕ್ಸ್ಪ್ರೆಸ್ ಅಂತ ಆಡ್ಸಾತೀನಿ. ನನ್ನ ಮರಿ ರಾಯಣ್ಣ ಎಕ್ಸ್ಪ್ರೆಸ್ ಅಂತ ಯಾವಾಗ ಆಡ್ಸಿವಲ್ಲ ಅವತ್ತಿಂದ ನನ್ನ ನಂಬರ್ ಆಗತ್ತೈತಿ, ಇನ್ನೂವರೆಗೂ ನಂಬರ್ದಾಗ ಐತನ. ಈ ಮರಿ ರಾಯಣ್ಣ ಎಕ್ಸ್ಪ್ರೆಸ್ ಜೈ ಭೀಮ್ ಹರ್ಷ ಅಂತ ಆಡಿಸ್ತೇವಣ್ಣ. ಇದು ನಾಲ್ಕಲ್ ಐತಿ, ಇದು ಅಣ್ಣಾರ ಕೊಡ್ಸಿದ ಮರಿ.
ಅಣ್ಣ, ನಿಮ್ಮ ಪರಿಚಯ ಅಣ್ಣ?
ನಾವು ನವಲೂರಣ್ಣ.
ಹೆಸರು ಅಣ್ಣ.
ನಮ್ಮ ಹೆಸರು ಬೀರು ಅಂತ ಅಣ್ಣ, ನವಲೂರಿಂತ್ರ. ಈ ಬೆಳಕಾಲ್ ಅನ್ನೋದನ್ನ ನಮ್ಮ ಧಾರವಾಡ ಭಾಗಕ್ಕೆ ಹಿಂಗೆ ಆಗ್ಬಿಟ್ಟತಣ್ಣ ಹಿಂಗೆ ಸಣ್ಣದ್ರಾಗಂತ್ಕಿ. ಆಮೇಲೆ ಇದು ಬಡ್ದು ಬಂದಿಂದ ವ್ಯಾಪಾರಕ್ಕೂ ಭಾಳ ಮಂದಿ ಕೇಳಿದ್ರಣ್ಣ. ಇದನ್ನು ಕೇಳಿದರು ಅದನ್ನು ಮರಿ ಮಾಲಕಂಕಿಂತ ಅಣ್ಣ ಅದರ ಅಭಿಮಾನಿಗಳು ಅದನ್ನು ಮಾರಬೇಡ ಅಂತಾರಣ್ಣ. ಈ ಮರಿ ಅಣ್ಣ ಬೆಳಕಾಲ್ನ. ಆಮೇಲೆ ಎಲ್ಲೇ ಕಣ ಇದ್ದರೂ ಮಾದೇವ್ ಅಂತ ಅಣ್ಣ, MK Hubli ಹುಡುಗನ, ಎಲ್ಲೇ ಇದ್ದರೂ ಫಸ್ಟ್ ಹ್ಯಾಂಡ್ ಬಿಲ್ ಹಾಕವ ಅವಣ ಅಷ್ಟು ಹುಡುಗರಿಗೆ, ಅಣ್ಣ ಇಲ್ಲಿ ಹಾಕೋಣಣ್ಣ, ಇಂತಲ್ಲಿ ಹಾಕೋಣಣ್ಣ ಅಂತ ಅಣ್ಣ. ಆಮೇಲೆ ಹೊನ್ನಾಳಿ ಪ್ರಭು ಅಣ್ಣಾರದು ಫೋನ್ ಹಚ್ತಾರಣ್ಣ, ಬಿಳ್ಕಾಲ ಹಾಕ್ತಿರಣ್ಣ, ಹಾಕ್ಕೊಂಡು ಹೋಗೊಂಬರಣ್ಣ ಅದು ಅಂತ ಅಣ್ಣ.
ಈ ಮರಿದ ಆಟದ ಬಗ್ಗೆ ನೀವೇನು ಹೇಳಕ್ ಇಷ್ಟಪಡ್ತೀರ?
ಆಟದ ಬಗ್ಗೆ ಹೇಳೋದಂತಂದ್ರಣ್ಣ, ಇದು ಹಾಲಲ್ಲಾತು, ಎರಡಲ್ಲಾತು, ನಾಲ್ಕಲ್ಲಾಗೋಣ, ಆರಲ್ಲ, ಈಗ ಎಂಟಲ್ಲಾಗಂತ್ಕಿ ದೊಡ್ಡ ಆಟನ ಆಡಾಕತ್ ಬಿಟ್ಟತನ ಈಗ ಎಂಟಲ್ಲಾಗ. ಈಗಂತ್ಕಿ ಅವನು ಬಿಡವಲ್ದನ. ಮೊದ್ಲಾದ್ರೂ ಅಣ್ಣ 2ರಿಂದ 3 ಹೊಡೆತ ತೊಗೋತಿತ್ತನ. ಎಂಥ ವಜ್ಜೆ ಇದ್ದರು, ಎಷ್ಟೋ ತೋಲಿದ್ರು ಅಣ್ಣ. ಇದ್ರಿನ ಮರಿ
ಅಣ್ಣ, ಹೇಳ.
ಇದ್ರ ಆಟ ಹೆಂಗಂತಂದ್ರಣ್ಣ, ಇದ್ರಿನ ಮರಿ ಸಿಡಿ ಬರಾಕತ್ರ ಇದು ಸರ್ದು ಆಡ್ತತನ. ಇದ್ರಿನ ಮರಿ ನಿಂತು ಆಡಾಕತ್ತಂದ್ರೆ ಇದು ಅಸ್ಕೂಲಂಗೆ ಹೋಗಿ ಹೊಡಿತೈತಣ್ಣ. ಇದ್ರ ಆಟ ಹಂಗನ.